ಹಾಯ್ ಎಲ್ಲರಿಗೂ. ಇವತ್ತು ಕಿಡ್ಸ್ ಟಿಫಿನ್ ಬಾಕ್ಸಿಗಂತ ಲೈಟಾಗಿ ಪ್ರೋಟೀನ್ ದೋಸೆ ಹೆಂಗೆ ಮಾಡೋದಂತ ನೋಡೋಣ. ಇದಕ್ಕೆ ಒಂದು ಕಪ್ಪು ಹೆಸರು ಕಾಳು ಮತ್ತು ಅರ್ಧ ಕಪ್ ಅಕ್ಕಿ ಹಾಕಿ ಮೂರ್ನಾಲ್ಕು ತಾಸು ನೆನೆಯಾಕಿಟ್ಟು ಅದನ್ನು ಆಮೇಲೆ ವಾಶ್ ಮಾಡಿ ತೊಗೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ, ಎರಡು ಮೆಣಸಿನ್ಕಾಯಿ, ಬೇಕೆಂದರೆ ಬೆಳ್ಳುಳ್ಳಿ ಹಾಕ್ಬೋದು. ನನ್ನ ಮಗಳಿಗೆ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಆಗಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಅದನ್ನು ಹಾಕಿ ಮಿಕ್ಸರಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿದ ಮೇಲೆ ಅದಕ್ಕೆ ಮತ್ತೆ ಉಪ್ಪು ಏನಾದರೂ ಕಡಿಮೆ ಆಗೈತೇನಂತ ಟೇಸ್ಟ್ ಮಾಡಿ ಉಪ್ಪು ಮತ್ತೆ ಬೇಕಂದ್ರೆ ಮತ್ತಷ್ಟು ಉಪ್ಪು ಹಾಕ್ಕೊಂಡು ಟೇಸ್ಟ್ ಕರೆಕ್ಟಾಗಿದ್ರೆ ದೋಸೆ ತವ ಇಟ್ಟು ಅದು ಹೀಟ್ ಆದಮೇಲೆ ನಾವು ದೋಸೆ ಹಾಕ್ಕೋಬೇಕು. ಇದು ಲಂಚ್ ಕಿಡ್ಸಿಗೆ ಆಗಿದ್ದರಿಂದ ನಾನು ಮೀಡಿಯಮ್ ಸೈಜ್ ದೋಸೆ ಹಾಕಿದ್ದೀನಿ. ಹೆಸರು ಕಾಳು ತಿನ್ನೋದ್ರಿಂದ ಹೆಲ್ತಿಗೆ ಭಾಳ ಬೆನಿಫಿಟ್ ಐತಿ. ಇದ್ರಾಗ ಪ್ರೋಟೀನ್ ಮತ್ತು ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಚಿಕನ್ನಾಗ ಎಷ್ಟು ಪ್ರೋಟೀನ್ ಐತಿ ಅಷ್ಟು ಪ್ರೋಟೀನ್ ಇದ್ರಾಗ ಐತೆ ಅಂತ ಹೇಳ್ತಾರೆ. ಹಾಗಾಗಿ ಹೆಲ್ತಿಗೆ ಭಾಳ ಚಲೋ. ಆಮೇಲೆ ಮಕ್ಕಳಿಗೂ ಭಾಳ ಚಲೋ. ನೆನ್ಸಿದ ಕಾಳು ತಿನ್ನೋಕೆ ಒಂದೊಂದು ಹುಡುಗರು ಇಷ್ಟಪಡೋಂಗಿಲ್ಲ. ಅದಕ್ಕೆ ಅದೇ ಕಾಳನ್ನು ಈ ರೀತಿಯಾಗಿ ದೋಸೆ ಮಾಡಿ ಅವ್ರ ಬಾಕ್ಸಿಗಾಗಲಿ ಇಲ್ಲ ಅವ್ರ ಬ್ರೇಕ್ಫಾಸ್ಟಿಗಾಗಲಿ ಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಮಕ್ಕಳಿಗೆ ಎಲ್ಲದಕ್ಕೂ ಕೆಚಪ್ ಬಿಡ್ತಾರೆ ಅವ್ರು. ಅದಕ್ಕೆ ಸ್ವಲ್ಪ ಕೆಚಪ್ ಹಾಕಿ ಅದನ್ನು ರೋಲ್ ಮಾಡಿ ಆಕೆ ಬಾಕ್ಸಿಗೆ ಹಾಕಿದ್ದೆ. ಅದನ್ನು ಇಷ್ಟಪಟ್ಟು ತಿಂದು, ಅಂದರೆ ಎಲ್ಲರ್ಕಿಂತ ಜಾಸ್ತಿ ಜಾಸ್ತಿ ಇದನ್ನು ಇಷ್ಟಪಡ್ತಾಳೆ. ಆ್ಯಂಡ್ ಇದು ಹೆಲ್ದಿ ಆಗಿರೋದ್ರಿಂದ ನಾನು ವಾರದಾಗ ಒಂದು ಸಲ ಎರಡು ಸಲ ಮಾಡ್ತಾಯಿರ್ತೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಇದು ಹೆಲ್ದಿನೂ ಭಾಳ. ಇದಕ್ಕೆ ಶೇಂಗಾ ಚಟ್ನಿ ಮತ್ತು ಕೊಬ್ಬರಿ ಚಟ್ನಿ ಮಾಡಿ ನಾವು ತಿಂದರೆ ನಮಗೂ ಹೆಲ್ತಿಗೆ ಒಳ್ಳೆಯದು. Thank you thank you for watching.